ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸಿನಿ. ಹಣ ನಮ್ಮ ಕೈಯಲ್ಲಿ ಸ್ಥಿರವಾಗಿ ನಿಲ್ಲಬೇಕು, ಆರ್ಥಿಕ ಪರಿಸ್ಥಿತಿ ಸುಧಾರಿಸಬೇಕು ಅಂತ ನಮ್ಮ ಕಷ್ಟದ ಜೊತೆಗೆ ಶ್ರೀ ಲಕ್ಷ್ಮೀ ಮಾತೆಯ ಸೇವೆಯನ್ನು ಮಾಡ್ತೀವಿ. ಇದರಲ್ಲೂ ಕೆಲವೊಂದು ತಪ್ಪುಗಳು ನಮಗೆ ಗೊತ್ತಿಲ್ಲದೆ ಘಟಿಸಿರ್ತವೆ. ಅವುಗಳ ದುಷ್ಪರಿಣಾಮ ನಮ್ಮ ಜೀವನದ ಮೇಲೆ ಬೀಳ್ತಾ ಇರುತ್ತದೆ. ನಾವು ಎಷ್ಟೇ ಕಷ್ಟಪಟ್ಟರೂ ಸೇವೆ, ಪೂಜೆ, ಮಂತ್ರ ಏನೇ ಮಾಡಿದರೂ ಮನೆಯ ಏಳಿಗೆ ಆಗೋದಿಲ್ಲ. ಇವತ್ತು ಪ್ರಗತಿಪರ ಜೀವನಕ್ಕಾಗಿ ಯಾವ ಉಪಾಯಗಳನ್ನು ಮಾಡಬೇಕು, ಯಾವ ನಿಯಮಗಳನ್ನು ಪಾಲಿಸಬೇಕು ಅಂತ ನೋಡೋಣ. ಮೊದಲನೇದಾಗಿ ನಮ್ಮ ಮನೆಯಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಯಾವ ಮನೆಯಲ್ಲಿ ಸ್ವಚ್ಛತೆ ಇರುತ್ತದೋ ಆ ಮನೆಯಲ್ಲಿ ಲಕ್ಷ್ಮೀ ಮಾತೆ ಸ್ಥಿರವಾಗಿ ನಿಲ್ತಾಳೆ. ಮನೆಯ ಈಶಾನ್ಯ ದಿಕ್ಕಿನಲ್ಲಿ ಭಾರವಾದ ವಸ್ತುಗಳನ್ನು, ಕಸ, ಧೂಳು, ಡಸ್ಟ್ಬಿನ್ಗಳನ್ನು ಇಡಕೂಡದು. ದೇವರ ಮನೆಯ ಸ್ಥಾಪನೆ ಈಶಾನ್ಯ ದಿಕ್ಕಿನಲ್ಲಿ ಇರಬೇಕು. ಎರಡನೇದಾಗಿ ನಿತ್ಯ ಮನೆಯ ಮುಂಬಾಗಿಲಿನ ಹೊಸ್ತಿಲಿನ ಪೂಜೆಯನ್ನು ಮಾಡಲೇಬೇಕು. ಬೆಳಿಗ್ಗೆ ಎದ್ದ ಕೂಡಲೇ ಹೊಸ್ತಿಲಿನ ಮೇಲೆ ನೀರನ್ನು ಸಿಂಪಡಿಸಬೇಕು. ಇದರಿಂದ ರಾತ್ರಿವಿಡೀ ಮನೆಯ ಬಾಗಿಲಿಗೆ ಬಂದು ತಟ್ಟಿರುವಂತಹ ನಕಾರಾತ್ಮಕ ಶಕ್ತಿಗಳು ಮನೆಯ ಒಳಗೆ ಪ್ರವೇಶ ಮಾಡುವುದಿಲ್ಲ. ಅಂಗಳಕ್ಕೆ ಸಿಂಪಡಿಸುವ ನೀರಿಗೆ ಗುಲಾಬಿ ಜಲ, ಅರಿಶಿಣದ ಪುಡಿಯನ್ನು ಹಾಕಿ ಸಿಂಪಡಿಸಬೇಕು. ಇದೇ ನೀರಿನಿಂದ ಹೊಸ್ತಿಲನ್ನು ಕೂಡ ತೊಳೆದು ಹಳದಿಯ ಲೇಪನವನ್ನು ಮಾಡಬೇಕು. ಅರಿಶಿಣದ ಪುಡಿಗೆ ಸ್ವಲ್ಪ ಗೋಮೂತ್ರ, ಚಂದನದ ಪೌಡರನ್ನು ಹಾಕಿ ಹೊಸ್ತಿಲಿಗೆ ಲೇಪನವನ್ನು ಮಾಡಬೇಕು. ಅರಿಶಿನ, ಕುಂಕುಮ, ರಂಗೋಲಿಯಿಂದ, ದೀಪಧೂಪದಿಂದ ಹೊಸ್ತಿಲಿನ ಪೂಜೆಯನ್ನು ಮಾಡಬೇಕು. ಯಾವ ಮನೆಯಲ್ಲಿ ನಿತ್ಯ ಹೊಸ್ತಿಲಿನ ಪೂಜೆ ಆಗುತ್ತೋ ಆ ಮನೆಯಲ್ಲಿ ಲಕ್ಷ್ಮೀ ಮಾತೆ ಕೃಪೆ ನೆಲೆಸಿರುತ್ತದೆ. ನಿತ್ಯ ದೇವರ ಪೂಜೆ ಮಾಡಿ ತುಳಸಿ ಮಾತೆಯ ಪೂಜೆಯನ್ನು ಮಾಡಲೇಬೇಕು. ತುಳಸಿ ಮಾತೆಗೆ ಶುದ್ಧ ನೀರನ್ನು ಅರ್ಪಿಸಿ ದೀಪ ಧೂಪದಿಂದ ಪೂಜಿಸಬೇಕು. ಪ್ರತಿ ಗುರುವಾರ ತುಳಸಿ ಮಾತೆಗೆ ಹಸಿ ಹಾಲಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಅಭಿಷೇಕವನ್ನು ಮಾಡಬೇಕು. ಇದು ಲಕ್ಷ್ಮೀ ಪ್ರಾಪ್ತಿಯ ಅತಿ ಪ್ರಭಾವಿಯಾದ ಉಪಾಯ. ಮನೆಯ ಉತ್ತರ ದಿಕ್ಕಿನಲ್ಲಿ ಕಸಬರಿಕೆಯನ್ನು ಇಡಕೂಡದು. ಉತ್ತರ ದಿಕ್ಕಿನಲ್ಲಿ ಕಸದ ತೊಟ್ಟಿ, ಚರಂಡಿ, ಹೊಲಸು, ಡಸ್ಟ್ಬಿನ್ಗಳನ್ನು ಇಡಕೂಡದು. ಉತ್ತರದ ದಿಕ್ಕು ಕುಬೇರ ದೇವರ ದಿಕ್ಕು, ಹಣದ ಆಕರ್ಷಣೆಯ ದಿಕ್ಕಿದು. ಉತ್ತರದ ದಿಕ್ಕಿನಲ್ಲಿ ಸ್ವಚ್ಛತೆಯನ್ನು ಕಾಪಾಡಬೇಕು. ಲಕ್ಷ್ಮೀ ಪ್ರಾಪ್ತಿಗಾಗಿ ಲಕ್ಷ್ಮೀ ಮಾತೆಯ ಸೇವೆಯನ್ನು ಮಾಡ್ತೀವಿ. ಆದರೆ ಲಕ್ಷ್ಮೀ ಮಾತೆ ನೆಲೆಸಿರೋದು ಕಮಲದಲ್ಲಿ, ಕಮಲ ಇರೋದು ನೀರಿನಲ್ಲಿ. ನೀರು ಸ್ಥಿರವಾಗಿ ನಿಲ್ಲೋದಿಲ್ಲ, ಚಂಚಲವಾಗಿರುತ್ತದೆ. ಇದಕ್ಕಾಗಿ ಲಕ್ಷ್ಮೀ ಮಾತೆಯನ್ನು ಚಂಚಲ ಸ್ವಭಾವದವಳು ಅಂತಾರೆ. ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಸ್ಥಿರವಾಗಿ ನಿಲ್ಲಬೇಕಾದರೆ, ಆರ್ಥಿಕ ಪ್ರಗತಿ ಆಗಬೇಕಾದರೆ ಲಕ್ಷ್ಮೀ ಮಾತೆಯ ಸೇವೆಯ ಜೊತೆಗೆ ಶ್ರೀ ವಿಷ್ಣು ದೇವರ ಸೇವೆಯನ್ನು ಮಾಡಲೇಬೇಕು. ಲಕ್ಷ್ಮೀ ಮಾತೆ ಸ್ಥಿರವಾಗಿ ನಿಲ್ಲುವ ಒಂದೇ ಒಂದು ಸ್ಥಾನ ಅಂದರೆ ಶ್ರೀ ವಿಷ್ಣು ದೇವರ ವಾಸಸ್ಥಾನ. ಯಾವ ಮನೆಯಲ್ಲಿ ಶ್ರೀಹರಿಯ ಪೂಜೆ, ಆರಾಧನೆ ನೆಲೆ ಇರುತ್ತೋ ಆ ಮನೆಯಿಂದ ಲಕ್ಷ್ಮೀ ಮಾತೆ ಯಾವತ್ತೂ ಹೊರಗೆ ಹೋಗೋದಿಲ್ಲ. ಅದಕ್ಕಾಗಿ ಶ್ರೀ ಲಕ್ಷ್ಮೀ ಮಾತೆಯ ಜೊತೆಗೆ ಶ್ರೀ ವಿಷ್ಣುವಿನ ಪೂಜೆ, ಸೇವೆ, ಆರಾಧನೆಯನ್ನು ನಾವು ಮಾಡಲೇಬೇಕು. ಹಣವನ್ನು ಲಕ್ಷ್ಮೀ ಮಾತೆಯ ಪ್ರತೀಕವಾಗಿ ನೋಡ್ತೀವಿ. ಹಣವನ್ನು ಅಸ್ತವ್ಯಸ್ತವಾಗಿ ಇಡೋದು ಹಣದ ಅಪಮಾನ, ಲಕ್ಷ್ಮೀ ಮಾತೆಯ ಕೋಪಕ್ಕೆ ಒಳಗಾಗುತ್ತದೆ. ಲಾಕರ್ನಲ್ಲಿ ಅಥವಾ ವಾಲೆಟ್ನಲ್ಲಿ ಇಡಬಹುದಂಥ ಹಣವನ್ನು ನೀಟಾಗಿ ಇಡಬೇಕು. ಮುಸ್ಸಂಜೆಯ ಹೊತ್ತು ಲಕ್ಷ್ಮೀ ಮಾತೆ ನಮ್ಮ ಮನೆಯಲ್ಲಿ ಪ್ರವೇಶ ಮಾಡುವಂತಹ ಸಮಯ. ಈ ಸಮಯದಲ್ಲಿ ಮುಂಬಾಗಿಲಿನ ಹೊರಬದಿಗೆ ಚಪ್ಪಲಿಗಳನ್ನು ಅಸ್ತವ್ಯಸ್ತವಾಗಿ ಇಡಕೂಡದು. ಬೇರೆಯವರ ನಿಂದೆ ಮಾಡಕೂಡದು. ಮನೆಯಲ್ಲಿ ಕಲಹ ಈ ಹೊತ್ತಿನಲ್ಲಿ ಮಾಡಕೂಡದು. ಮನೆಯ ಬಾತ್ರೂಮ್ ಮತ್ತು ಶೌಚಾಲಯಗಳ ಬಾಗಿಲುಗಳನ್ನು ತೆರೆದಿಡಬಾರದು. ನಿತ್ಯ ಬೆಳಿಗ್ಗೆ ಮತ್ತು ಮಲಗುವ ಮುನ್ನ ಗ್ಯಾಸ್ ಒಲೆಯನ್ನು ಸ್ವಚ್ಛವಾಗಿ ಒರೆಸಿಕೊಂಡು ಅದನ್ನು ಸ್ವಚ್ಛಗೊಳಿಸಿಯೇ ಮಲ್ಕೋಬೇಕು. ರಾತ್ರಿ ಮಲಗುವ ಮುನ್ನ ಅಡುಗೆ ಅಡುಗೆ ಮನೆಯನ್ನು ಸ್ವಚ್ಛಗೊಳಿಸಿ ಒಂದು ಮಣ್ಣಿನ ಪಾತ್ರೆಗೆ ಎರಡು ಭೀಮಸೇನ್ ಕರ್ಪೂರ, ಒಂದು ತೇಜಪತ್ರಿ ಮತ್ತು ಎರಡು ಲವಂಗವನ್ನು ಹಾಕಿ ಹೊತ್ತಿಸಿಡಬೇಕು. ಇದರಿಂದ ರಾತ್ರಿ ಇಡೀ ಮನೆಯಲ್ಲಿ ಸುವಾಸನೆ ಹಬ್ಬಿರುತ್ತದೆ. ಈ ವಾಸನೆಯಿಂದ ಮನೆಯಲ್ಲಿ ನೆಗೆಟಿವಿಟಿ ಪ್ರವೇಶ ಮಾಡುವುದಿಲ್ಲ. ಅಡುಗೆ ಮನೆಯಲ್ಲಿ ಅನ್ನಪೂರ್ಣೇಶ್ವರಿಯ ಪೂಜೆ ಸಾಧ್ಯವಾದರೆ ನಿತ್ಯ ಮಾಡಿ. ಒಂದು ತುಪ್ಪದ ದೀಪವನ್ನು ಬೆಳಗಿಸಿಡಿ. ಇದರಿಂದ ಮನೆಯಲ್ಲಿ ಯಾವತ್ತೂ ಅನ್ನಧಾನ್ಯದ ಕೊರತೆ ಆಗೋದಿಲ್ಲ. ಈ ನಿಯಮಗಳನ್ನು ಪಾಲಿಸಿ ನೋಡಿ, ತುಂಬ ಒಳ್ಳೆಯ ಅನುಭವಗಳು ಕಂಡುಬರುತ್ತದೆ. ಶುಭವಾಗಲಿ. Bye, take care.